ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಉದ್ಯಮಿ ಹಾಗೂ ಮುಖಂಡ ಪ್ರದೀಪ್ ರವರ ತಂದೆ ಗೌರಿ ಸಿದ್ದಯ್ಯನವರ ಏಳನೆಯ ವರ್ಷದ ಪುಣ್ಯಸ್ಮರಣೆ ಆಚರಣೆ. ಇದೇ ಸಂದರ್ಭದಲ್ಲಿ ದಿವಂಗತ ಗೌರಿ ಸಿದ್ದಯ್ಯ ಕುಟುಂಬ ವರ್ಗ ಹಾಗೂ ಅವರ ಅಭಿಮಾನಿಗಳು ಮತ್ತು ಹಿತೈಷಿಗಳು ಏಳನೆಯ ವರ್ಷದ ಪುಣ್ಯಸ್ಮರಣೆಯ ಪ್ರಯುಕ್ತ ಪುಣ್ಯಭೂಮಿಗೆ ಪೂಜಾ ಕಾರ್ಯವನ್ನು ಸಲ್ಲಿಸಿದರು. ಕಾರ್ಯ ಆದ ನಂತರ ದಿವಂಗತ ಸಿದ್ದಯ್ಯ ಅವರ ಸ್ಮರಣಾರ್ಥ ಅವರ ಸವಿನೆನಪಿಗಾಗಿ ಅನ್ನಸಂತರ್ಪಣೆಯನ್ನು ಮಾಡಲಾಯಿತು. ಈ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ಜಗದೀಶ್, ಭೀಮನಗರದ ಪ್ರಭುಸ್ವಾಮಿ, ತೆಳ್ಳನೂರು ಗ್ರಾಮದ ಯಜಮಾನರು, ಕುಲಸ್ಥರು, ಕುಟುಂಬ ವರ್ಗದವರು ಏಳನೆಯ ವರ್ಷದ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಮುಂದೆ ಬನ್ನಿ ಬನ್ನಿ ಸ್ವಲ್ಪ.
ಹ್ಞೂ
ಇದಕ್ಕೆ ಅದೃಷ್ಟಕ್ಕೆ ಚೇರ್ನು ಕೂಡ ನಮ್ಮ ಯೂನಿಫಾರ್ಮ್ ಟೈಪಲ್ಲೇ ಕೊಟ್ಟಿದ್ದಾರೆ. ಬೌದ್ಧದ್ದು ಅದೊಂದು ಸಿಂಬಲ್ ಎಲ್ಲೋ ಎಲ್ಲೋ
ಹಾಂ, ಹೌದು, ಎಲ್ಲ ಎಲ್ಲ ಹೌದು. ಅದು ಒಂದು ಒಂದು ಯಾವ್ದಾದ್ರು ನೋಡಿ, ಸ್ವಲ್ಪ ಪರಿಪೂರ್ಣ ಆದಾಗ ಅದಾಗಿ ಹೋಗುತ್ತೆ. ನಾವು ಇಮ್ಯಾಜಿನ್ ಮಾಡ್ತಿದ್ದೇನೆ.
ಮಾಡಕ ಹೌದು ಹೌದು.
ಇನ್ನು ನಾವು ಈ ಥರ ಪ್ಲಾನ್ ಮಾಡಿ ಏನಾರು ಒಂದು ತಪ್ಪು
ಆಮೇಲೆ ಹಾ, ಆಮೇಲೆ ಅಲ್ಲಿ ಎಲ್ಲರ ಕ್ಲಾಸ್ ನೋಡಿದ್ರಲ್ಲ, ರೆಡ್ ಕ್ಲಾತ್ ಕೂಡ ಉಂಟು ಅದು ಬೌದ್ಧ ಧರ್ಮದ ಇದಕ್ಕೆ ಅದು.
ಹಾಂ, ಇಲ್ಲ, ಅದು ಅದೊಂಥರ. ನನ್ನ ಹೆಸರು ಜಗದೀಶ್ ಶಂಕರ್ಪುರ ಅಂತ. ನಮ್ಮ ಸಹೋದರ ಉದ್ಯಮಿ ಹಾಗೂ ಕಾಂಗ್ರೆಸ್ ಮುಖಂಡರಾದಂಥ ಪ್ರದೀಪ್ ತೆಳ್ಳನೂರವರು ನಮ್ಮನ್ನು ತಮ್ಮ ತಂದೆಯ ಏಳನೇ ವರ್ಷದ ಪುಣ್ಯಸ್ಮರಣೆಗೆ ಬಂದು ಭಾಗವಹಿಸು ಭಾಗವಹಿಸ್ಬೇಕು ಬ್ರದರ್ ಅಂತ ಹೇಳಿದ್ರು. ಆ ಕಾರಣಕ್ಕಾಗಿ ನಾವು ಅವರ ತಂದೆಯ ಪುಣ್ಯಭೂಮಿಗೆ ಬಂದು ನೋಡಿದ್ವಿ. ಈ ಭೂಮಿ ಬಂದ ಮೇಲೆ ಅನಿಸುತ್ತು ಇದೊಂದು ವಿಶೇಷ ಅಂತ. ಯಾಕೆ ವಿಶೇಷ ಅನ್ನಿಸ್ತು ಅಂದರೆ, ಇಡೀ ವಿಶ್ವದಲ್ಲಿ ಅಥವಾ ಇಂಡಿಯಾದಲ್ಲಿ ಅಥವಾ ನಮ್ಮ ಭಾಗದಲ್ಲಿ
ನೀವು ಮಾರ್ಕ್ಸ್ ಲೆಕ್ಕ ಹಾಕು, ಅದನ್ನ ಸ್ಪ್ರೇ ಮಾಡೋಕ್ಕೂ ಟ್ಯಾಲಿ ಆಗುತ್ತೆ.
ಇಲ್ಲ ಇಲ್ಲ, ಅವರು ಹೆಚ್ಚು ಕಡಿಮೆ ಆದರೆ ಹಿಂದಕ್ಕೆ ಹೋಗಿರೋ ಮಾಡ್ಕೊತಾರೆ, ಮುಂದಕ್ಕೆ ಹೋದ್ರೆ ಮಾಡ್ತಾರೆ.
ಪುಸ್ತಕ.
ಏ ಬಂದ್ಬಿಟ್ಟು ಅದನ್ನು ಕಲ್ತು ಬಿಡ್ತಿದ್ದಾರೆ ನೀವು. ನಾವು ಹಿಂದಿರೋ ಮಾತಾ ಅವರ ಆಹ್ವಾನದ ಮೇರೆಗೆ ಅವರ ತಂದೆಯ ಪುಣ್ಯಭೂಮಿಗೆ ಬಂದು ನೋಡಿದಾಗ ನನಗಂತೂ ವಿಶೇಷ. ಯಾಕೆಂದರೆ ಇಡೀ ವಿಶ್ವದಲ್ಲೇ ಒಂದು ಒಬ್ಬ ವ್ಯಕ್ತಿ ತಮ್ಮ ತಂದೆಯ ಸಮಾಧಿಯನ್ನು ಬುದ್ಧರ ಕಲ್ಚರಲ್ಲಿ ಬುದ್ಧಿಸ್ಟು ಮೂಮೆಂಟ್ಸ್ ಇರೋಂಥ ವ್ಯಕ್ತಿ ಮಾಡೋಕ್ಕೆ ಸಾಧ್ಯ ಇಲ್ಲದೇದಂಥದ್ದನ್ನ ನಮ್ಮ ಸಹೋದರ ಪ್ರದೀಪ್ ಸ ತೆಳ್ಳನೂರವರು ತಮ್ಮ ತಂದೆಯ ಸಮಾಧಿಯನ್ನು ಭಗವಾನ್ ಬುದ್ಧರ ಏನು ಒಂದು ಆಚರಣೆಯ ಇದೆ, ಆ ವಿಧಿವಿಧಾನದಲ್ಲಿ ಈ ಶಾಂತಿಧಾಮವನ್ನು ನಿರ್ಮಿಸಿದ್ದಾರೆ. ಇದು ನಮಗೆ ಹೆಮ್ಮೆ ಮತ್ತು ಗೌರವದ ಸಂಕೇತ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಇನ್ನು ಮುಂದೆ ಯಾರೇ ತಂದೆ ತಾಯಿಗಳಿಗೆ ಸಮಾಧಿ ಮಾಡೋಂಥ ವ್ಯಕ್ತಿಗಳಿಗೆ ಇದು ಒಂದು ಮಾಡಲಾಗುತ್ತೆ, ಇದು ಒಂದು ಸ್ಮರಣೆಯ ಸಂಕೇತವಾಗುತ್ತೆ ಅಂತ ನಾನಾರು ಭಾವಿಸಿ ಅವರ ಪೂಜ್ಯ ತಂದೆಯವರ ಆಶೀರ್ವಾದ, ಭಗವಾನ್ ಬುದ್ಧರ ಆಶೀರ್ವಾದ ಅವರ ಮುಂದಿನ ಜೀವನಕ್ಕೆ ಇಲ್ಲಿಂದ ದಾರಿದೀಪವಾಗಲಿ ಅಂತ ನಾನು ಆಶಿಸ್ತೀನಿ.
ಗುಡ್.